ಅಂದರೆ ಈ ದೇಶದ ಸರ್ಕಾರಕ್ಕೆ ಜನರ ಒಂದು ರಕ್ಷಣೆ ಸಂಬಂಧಪಟ್ಟಂತೆ ಕಾಳಜಿ ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಜನ ಪ್ರಶ್ನೆಗಳು ಎತ್ತಾ ಇದ್ದಾರೆ. ಅಲ್ಲಿ ಬದುಕು ಬಂದಂಥವ್ರು ಎಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅಲ್ಲಿ ಯಾವುದೇ ರೀತಿಯಾದಂಥ ರಕ್ಷಣೆ ಇರಲಿಲ್ಲ ಅನ್ನೋದು. ಆತಂಕವಾದಿಗೆ ಯಾವುದೇ ಮತ ಇರೋದಿಲ್ಲ. ಇವತ್ತಲ್ಲಿ ಸತ್ತವರು ಹಿಂದೂಗಳಿದ್ದಾರೆ, ಸತ್ತವರು ಮುಸ್ಲಿಮರಿದ್ದಾರೆ. ಅಲ್ಲಿ ಬದುಕು ನಾಶ ಆದವ್ರದ್ದು ಮುಸ್ಲಿಮರಲ್ಲಿರುವಂಥ ಸುತ್ತಮುತ್ತ ಇರುವಂಥ ಮುಸ್ಲಿಮರ ಎಲ್ಲರ ಬದುಕು ನಾಶ ಆಗಿದೆ. ಟೂರಿಸ್ಟ್ ಟೂರಿಸಮ್ನಲ್ಲಿರುವಂಥ ಎಲ್ಲ ಪ್ರದೇಶಗಳಲ್ಲೂ ಕೂಡ ಸೂಕ್ತ ರಕ್ಷಣೆಯನ್ನು ಈಗಿಂದಲಾದರೂ ಸರಿಯಾಗಿ ಮಾಡುವಂಥ ವ್ಯವಸ್ಥೆ ಮಾಡುವಂಥ ಅವಶ್ಯಕತೆ ತುಂಬ ಇದೆ. ಪೆಹಲ್ಗಾಮಲ್ಲಾಗಿರುವಂಥ ಘಟನೆ ಸಂಬಂಧಪಟ್ಟಂತೆ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಈಗ. ಆದರೆ ಇವತ್ತು ಅದ್ರ ಬಗ್ಗೆ ಆ ಮಾತಾಡ್ತಿರುವಂಥ ರೀತಿ ನೋಡ್ತಾ ಇದ್ದರೆ ಅಲ್ಲಿರುವಂತಹ ವಿಷಯವನ್ನೇ ಮರೆಮಾಚಲಿಕ್ಕೆ ಒಂದು ಪ್ರಯತ್ನ ಆಗ್ತಾ ಇದೆ. ಮೊಟ್ಟ ಮೊದಲನೇದಾಗಿ ಕಾಶ್ಮೀರದಲ್ಲಿ ಐದು ಲಕ್ಷಕ್ಕೂ ಮಿಕ್ಕಿ ಸೈನಿಕರಿದ್ದಾರೆ ಅನ್ನೋ ವಾಸ್ತವ ನಿಮಗೆಲ್ಲರೂ ತಿಳಿದಿರಬೇಕಾದ ಅವಶ್ಯಕತೆ ಇದೆ. ಐದೂವರೆ ಲಕ್ಷ ಸೈನಿಕರಿರುವಂಥ, ಸುಸಜ್ಜಿತವಾದಂಥ ಪೊಲೀಸ್ ಪಡೆ ಇರುವಂಥ ಮತ್ತು ಟೂರಿಸಮ್ ಮೇಲೇ ಆಧಾರವಾಗಿರುವಂತಹ ಒಂದು ಬಹುದೊಡ್ಡ ರಾಷ್ಟ್ರ ರಾಜ್ಯ ಅಂತ ನಮ್ಮಲ್ಲಿರುವಂಥದ್ದು ಕಾಶ್ಮೀರ. ಸೊ ಅಲ್ಲಿ ಒಂದು ಬೇಸಿಕ್ ಸೆಕ್ಯೂರಿಟಿ ಇಲ್ಲ, ಒಬ್ಬೇ ಒಬ್ಬ ಕಾನ್ಸ್ಟೇಬಲ್ ಇಲ್ಲ, ಒಂದೇ ಒಂದು ಸಿ ಸಿ ಟಿ ವಿ ಇಲ್ಲ ಅಂತಂದರೆ ಅದು ಎಷ್ಟು ದೊಡ್ಡ ವೈಫಲ್ಯ ಈ ಸರ್ಕಾರದ್ದು ಅಂತೂ ತುಂಬ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂದರೆ ಈ ದೇಶದ ಸರ್ಕಾರಕ್ಕೆ ಜನರ ಒಂದು ರಕ್ಷಣೆ ಸಂಬಂಧಪಟ್ಟಂತೆ ಕಾಳಜಿ ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಜನ ಪ್ರಶ್ನೆಗಳು ಎತ್ತಾ ಇದ್ದಾರೆ. ಅಲ್ಲಿ ಬದುಕು ಬಂದಂಥವ್ರು ಎಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅಲ್ಲಿ ಯಾವುದೇ ರೀತಿಯಾದಂಥ ರಕ್ಷಣೆ ಇರಲಿಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಇದೊಂದು ಮುಖ್ಯವಾಗಿ ನಾವೆಲ್ಲರೂ ನೋಡಬೇಕಾಗಿರುವಂಥದ್ದು ಒಂದು ಪ್ರಿಡಾಮಿನೆಂಟ್ಲಿ ಒಂದು ರಕ್ಷಣೆಯ ವೈಫಲ್ಯ. ಆ ವೈಫಲ್ಯವನ್ನು ಮರಿಮಾಚಲಿಕ್ಕೆ ನೂರೆಂಟು ಮಾತುಗಳನ್ನು ನಡೆಸಲಾಗ್ತಾ ಇದೆ. ಆಮೇಲೆ ಮೊದಲನೇದಾಗಿ ಇವತ್ತು ನೋಡಬೇಕಾಗಿರುವಂಥದ್ದು, ಇಂಥ ಒಂದು ಘಟನೆ ಆದಾಗ ನಷ್ಟ ಹೋಗುವವರು, ಕಷ್ಟಪಡುವವರು ಯಾರು ಅಂತಂದರೆ ಈ ದೇಶದ ಜನ, ಕಾಶ್ಮೀರಿಗಳು ಈ ದೇಶದ ಜನ. ಕಾಶ್ಮೀರದಲ್ಲಿ ಇವತ್ತು ನಿಂತು ಹೋಗಿದೆ, ಅವ್ರ ಜೀವನ ದುಸ್ತರ ಆಗಿ ಹೋಗಿದೆ. ಒಂದು ಘಟನೆಯಿಂದಾಗಿ ಇವತ್ತು ಅಲ್ಲಿರುವಂಥ ಎಲ್ಲ ಬ ಜನರ ಬದುಕು ನಾಶ ಆಗಿ ಹೋಗಿದೆ. ಇವತ್ತು ಕಮ್ಯುನಿಕೇಷನ್ ಇಲ್ಲ, ರೋಡ್ ಇಲ್ಲ, ರಸ್ತೆ ಇಲ್ಲ, ಊಟ ಇಲ್ಲ, ಬಿಸ್ನೆಸ್ ಇಲ್ಲ, ಟೀ ಅಂಗಡಿಯೂ ಇಲ್ಲದಂಥ ಲೆವೆಲಿಗೆ ನಿಂತು ಹೋಗಿರುವಂಥ ಪರಿಸ್ಥಿತಿ ಇದೆ. ಸೊ ಹೀಗಾಗಿ ಇದನ್ನು ನೋ ಈ ರೀತಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗಿರುವಂಥದ್ದು ಸರ್ಕಾರ ಆಗಿದೆ. ಇವತ್ತು ಸರ್ಕಾರ ಆ ನಿಟ್ಟಲ್ಲಿ ಹೆಚ್ಚಿನ ರೀತಿಯಲ್ಲಿ ನೋಡುವಂಥದ್ದು ಮತ್ತು ಟೂರಿಸ್ಟ್ ಟೂರಿಸಮ್ನಲ್ಲಿರುವಂಥ ಎಲ್ಲ ಪ್ರದೇಶಗಳಲ್ಲೂ ಕೂಡ ಸೂಕ್ತ ರಕ್ಷಣೆಯನ್ನು ಈಗಿಂದಲಾದರೂ ಸರಿಯಾಗಿ ಮಾಡುವಂಥ ವ್ಯವಸ್ಥೆ ಮಾಡುವಂಥ ಅವಶ್ಯಕತೆ ತುಂಬ ಇದೆ. ಆ ನಿಟ್ಟಲ್ಲಿ ಕೆಲಸ ಜರೂರಾಗಬೇಕಾಗಿದೆ. ನಂತರ ಇದಕ್ಕೆ ಸಂಬಂಧಪಟ್ಟಂತೆ ನೂರೆಂಟು ಮಾತುಗಳನ್ನು ಮಾತಾಡೋದಾಗಲಿ, ಇದಕ್ಕೆ ಸಂಬಂಧಪಟ್ಟಂತೆ ಜನರ ಪರವಾಗಿ ಯೋಚನೆ ಮಾಡುವಂಥದ್ದನ್ನು ಬಿಟ್ಟು ಬೇರೆ ಎಲ್ಲಾದರೂ ಮಾತಾಡೋದನ್ನ ನಿಲ್ಲಿಸಬೇಕಾಗಿರುವಂಥ ಅವಶ್ಯಕತೆ ಇದೆ. ಆತಂಕವಾದಿಗೆ ಯಾವುದೇ ಮತ ಇರೋದಿಲ್ಲ. ಇವತ್ತಲ್ಲಿ ಸತ್ತವರು ಹಿಂದೂಗಳಿದ್ದಾರೆ, ಸತ್ತವರು ಮುಸ್ಲಿಮರು ಇದ್ದಾರೆ. ಅಲ್ಲಿ ಬದುಕು ನಾಶ ಆದವ್ರದ್ದು ಹಿಂ ಮುಸ್ಲಿಮರಲ್ಲಿರುವಂಥ ಸುತ್ತಮುತ್ತಲಿರುವಂಥ ಮುಸ್ಲಿಮರ ಎಲ್ಲರ ಬದುಕು ನಾಶ ಆಗಿದೆ ಇವರಿಂದಾಗಿ. ಸೊ ಆತಂಕವಾದಿಗಳಿಗೆ ಯಾವುದೇ ಧರ್ಮದ ಸಂಬಂಧ ಅಲ್ಲ, ಅವ್ರಿಗಿರುವಂಥದ್ದು ಅವರು ನೀಚ ಜನ, ಅವ್ರಿಗೆ ಸಂಬಂಧಪಟ್ಟಂತೆ ಇರುವಂಥ ಕ್ರಮ ತೆಗೆದುಕೊಳ್ಬೇಕಾದ ಜವಾಬ್ದಾರಿ ಇದೆ. ಆದರೆ ರಕ್ಷಣೆ ಕಲ್ಪಿಸಬೇಕಾದ ಜವಾಬ್ದಾರಿನೂ ಸರ್ಕಾರಕ್ಕಿರ್ತದೆ. ಅಂಥ ಒಂದು ಸರ್ಕಾರ ಇವತ್ತು ಈ ರಕ್ಷಣೆ ಕೊಡುವಲ್ಲಿ ತುಂಬ ವೈಫಲ್ಯವನ್ನು ಹೊಂದಿದೆ, ಆಗಿದೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಎಲ್ಲ ಕಾಣ್ತಾ ಇದೆ. ಈ ದೇಶದ ಎಲ್ಲ ವ್ಯಕ್ತಿಗಳು, ಪ್ರಧಾನಿಯಿಂದ ಮೊದಲುಗೊಂಡು ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗಿರುವಂಥದ್ದು, ನಾವು ಈ ರಕ್ಷಣೆ ಕೊಡುವುದಾಗಂಥ ವೈಫಲ್ಯದ ಬಗ್ಗೆ ಹೊಣೆ ಹೊರಬೇಕಾದ ಅವಶ್ಯಕತೆ ಇದೆ ಮತ್ತು ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಏನು ಕೆಲಸ ಮಾಡಲಾಗ್ತದೆ ಅನ್ನೋ ಸಂಬಂಧಪಟ್ಟಂತೆ ಪ್ರಮುಖವಾಗಿರಬೇಕಾದ ಅವಶ್ಯಕತೆ. ಅದನ್ನು ಬಿಟ್ಟು ನಾವು ಬೇರೆ ಒಂದು ರೀತಿಯ ಮಾತುಗಳನ್ನು ಆಡುವಂಥದ್ದು ಅದು ಜನರಿಗೆ ಅನುಕೂಲವೇನೂ ಆಗುವುದಿಲ್ಲ. ಜನರಿಗೆ ಬೇಕಾಗಿರುವಂಥದ್ದು ರಕ್ಷಣೆ, ಅಲ್ಲಿ ರಕ್ಷಣೆ ಇಲ್ಲ ಅನ್ನುವಂಥದ್ದು ತುಂಬ ಸ್ಪಷ್ಟವಾದ ಮಾತು. ಆ ನಿಟ್ಟಲ್ಲಿ ಎಲ್ಲರೂ ಮಾತಾಡಬೇಕಾದ ಅವಶ್ಯಕತೆ ಇದೆ. ರಾಜಕೀಯ ಮಾಡುವಂಥದ್ದು ತಪ್ಪು ಅಂತ ನನ್ನ ಭಾವನೆ. ಸಿ, ಒಂದು ಸರ್ಕಾರದ ನಡೆ ಏನಿರ್ತದೆ, ಸರ್ಕಾರದ ನಡೆ ಅದು ಯಾವುದೇ ವಿಷಯಕ್ಕೆ ಸಂಬಂಧ, ರಾಜಕೀಯ ಸಂಬಂಧಪಟ್ಟಂತೆ ತೆಗೆದು ತೀರ್ಮಾನ ತೆಗೆದುಕೊಳ್ಳುವಂಥದ್ದು. ಈಗ ಈ ಸರ್ಕಾರಕ್ಕೆ ಬಂದಿರುವಂಥ ಮಾಹಿತಿ, ಇಂಥ ಒಂದು ಪ್ರಯತ್ನ ಪಾಕಿಸ್ತಾನದಿಂದ ಬಂದಿರುವುದು ಅಂತಂದ ಪಕ್ಷ ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತವಾದ ರ ಕಾ ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರ ಯಾವುದೇ ದೇಶ ಸರ್ಕಾರಕ್ಕಿದೆ, ಇದು ಅಂತಲ್ಲ, ಯಾವುದೇ ದೇಶ ಸರ್ಕಾರಕ್ಕಿದೆ. ಅದು ಪ್ರಮುಖವಾಗಿ ನೋಡಬೇಕಾಗಿರುವಂಥ ಅದರಿಂದ ಆಗುವಂಥ ಕಷ್ಟ ನಷ್ಟಗಳ ಬಗ್ಗೆ ನಾವು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ. ಈಗ ನದಿ ನೀರು ಹೋಗ್ತಿದೆ ನಿಲ್ಲಿಸ್ತೀವಿ ಅಂತಂದರೆ ಅದು ನೀರು ನಿಂತರೆ ನಮಗೇನಾಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ. ಅದು ತುಂಬ ಮುಖ್ಯ ಆಗ್ತದೆ. ಸೊ ಹಾಗಾಗಿ ಒಂದು ಯೋಚನೆಯನ್ನು ಮಾಡಿ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ಸರ್ಕಾರದ ಅಧಿಕಾರ. ಯಾವುದೇ ದೇಶದ ಸರ್ಕಾರ ಒಂದು ಸ್ವಾಯತ್ತ ಸ ಅಧಿಕಾರ ಇರುವಂಥ ಯಾವುದೇ ಪ್ರದೇಶದಲ್ಲೂ ಕೂಡ ತನ್ನದೇ ಆದಂಥ ತೀರ್ಮಾನ ತೆಗೆದುಕೊಳ್ಳುವಂಥ ಅಧಿಕಾರ ಇರ್ತದೆ. ಸೊ ಆ ನಿಟ್ಟಲ್ಲಿ ಯೋಚನೆ ಮಾಡಬೇಕಾಗಿ ಬರ್ತದೆ. ಸಿ, ಇಲ್ಲಿ ಆಗಿರುವಂಥದ್ದು ಸಂಬಂಧಪಟ್ಟಂತೆ ಹೊಣೆ ಹೊರಬೇಕಾಗಿರುವಂಥದ್ದು ತುಂಬ ಮುಖ್ಯ. ಜನರ ಕ್ಷಮೆ ಬೇಡಬರುವಂಥದ್ದು ತುಂಬ ಮುಖ್ಯ. ಅವರು ರಾಜೀನಾಮೆ ಕೊಡಬೇಕು ಬಿಡಬೇಕು ಅನ್ನುವಂಥದ್ದು ರಾಜಕೀಯ ರಾಯ ನಾಯಕರು ಮಾತಾಡುವಂಥ ಮಾತು. ಅವರು ಅವರಿಗೆ ಮತ್ತು ಅದು ಅವರ ವಿವೇಚನೆಗೆ ಬಿಟ್ಟಂಥ ವಿಷಯ ಆಗಿರ್ತದೆ ಮೊದಲನೇದಾಗಿ. ಯಾಕೆಂದರೆ ಯಾವುದಾದ್ರು ಇವತ್ತು ಒಂದು ರೈಲ್ವೆ ಆಕ್ಸಿಡೆಂಟ್ ಆದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆ ಕೊಟ್ಟಿದ್ದರು ರೈಲ್ವೆ ಆಕ್ಸಿಡೆಂಟ್ ಆಗಿದ್ದಕ್ಕೆ. ಸೊ ಅದು ಒಬ್ಬೊಬ್ಬ ವ್ಯಕ್ತಿಯ ವಿವೇಚನೆಗೆ ಸಂಬಂಧಪಟ್ಟಂತೆ ಇರ್ತದೆ. ಸಾಕಷ್ಟು ಇಂಥ ಘಟನೆಗಳು ನಡೆದಾಗ ರಾಜ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ. ಅದು ಆಯಾ ಒಂದು ವಸ್ತು ಪರಿಸ್ಥಿತಿಗಳಿಗೆ ಸಂಬಂಧಪಟ್ಟಂತೆ ಇರುವಂಥ ಸಿಚುಯೇಷನ್. ಸೊ ಹಾಗಾಗಿ ಅವರವರ ವಿವೇಚನೆಗೆ ಬಿಟ್ಟಂಥ ವಿಷಯ ಆಗಿರ್ತದೆ. ಅದು ಡಿಮ್ಯಾಂಡ್ ಮಾಡುವಂಥದ್ದು ಅಫ್ಕೋರ್ಸ್ ನೀವು ನಿಮ್ಮ ಒಂದು ಕೆಲಸದಲ್ಲಿ ಸರಿಯಾಗಿ ನಿರ್ವಹಿಸಿಲ್ಲ ಅನ್ನೋ ಕಾರಣಕ್ಕಾಗಿ ನೀವು ರಾಜೀನಾಮೆ ಕೊಡಿ ಅಂತ ಕೇಳುವಂಥದ್ದು ಪ್ರತಿಪಕ್ಷಗಳ ಒಂದು ಸಾಮಾನ್ಯವಾದಂಥ ಡಿಮ್ಯಾಂಡ್ ಆಗಿರ್ತದೆ. ನಾವು ಇದನ್ನು ಪ್ರತಿ ರಾಜ್ಯದಲ್ಲೂ ಪ್ರತಿ ರಾಜಕೀಯ ಸನ್ನಿವೇಶದಲ್ಲೂ ಕಂಡು ಬರ್ತದೆ. ಇದು ಇದೊಂದೇ ಅಂತಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.